ಭಾರತದ ನೃತ್ಯ ಕಲೆಗಳ ಪ್ರಕಾರಗಳಲ್ಲಿ ಪ್ರಮುಖವಾಗಿ ಭರತನಾಟ್ಯವು ಕೂಡ ಒಂದು. ಇದೀಗ ನಮ್ಮ ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನ ಪ್ರತಿಷ್ಠಿತ ಕಾಲೇಜಿನ ವಿದ್ಯಾರ್ಥಿನಿ ರೆಮೋನಾ ಪಿರೇರಾ ಅವರು ನಿರಂತರವಾಗಿ 170 ಗಂಟೆಗಳ ಕಾಲ ಭರತನಾಟ್ಯ ನೃತ್ಯ ಪ್ರದರ್ಶನ ನೀಡುವ ಮೂಲಕ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲೆ ಬರೆಯಲು ಸಜ್ಜಾಗಿದ್ದಾರೆ. ಈಕೆ ಅಂತಿಮ BA ಪದವಿ ವ್ಯಾಸಂಗ ಮಾಡ್ತಾ ಇದ್ದು, ಪ್ರಸ್ತುತ ಕಾಲೇಜಿನ ರಾಬರ್ಟ್ ಸಿಕ್ವೇರಾ ಹಾಲ್ನಲ್ಲಿ ಜುಲೈ 21ರಂದು ನೃತ್ಯ ಪ್ರದರ್ಶನ ಆರಂಭಿಸಿದ್ದಾರೆ. ಈ ತಿಂಗಳ 28ರವರೆಗೆ ಸತತವಾಗಿ ನೃತ್ಯ ಪ್ರದರ್ಶನ ಮುಂದುವರಿಸಲಿದ್ದಾರೆ. ಹಲವು ದಿನಗಳ ಪರಿಶ್ರಮದ ಬಳಿಕ ಅವರು ಈಗ 61 ಹಾಡುಗಳನ್ನು ಒಂದರ ಹಿಂದೆ ಒಂದರಂತೆ ಜೋಡಿಸಿಕೊಂಡಿದ್ದಾರೆ. ಪ್ರತಿ 3 ಗಂಟೆಗೆ 15 ನಿಮಿಷಗಳ ವಿರಾಮವನ್ನ ಮಾತ್ರ ತೆಗೆದುಕೊಳ್ತಾ ಇದ್ದು, ದೇಹದ ಬಲವರ್ಧನೆಗೆ ಸಹಕಾರವಾಗುವ ಲಘು ಉಪಹಾರಗಳನ್ನು ಮಾತ್ರ ಸೇವಿಸ್ತಾ ಇದ್ದಾರೆ. ರೆಮೋನಾ ಅವರು ಎಯ್ಯಾಡಿಯ ಸೌರಭ ಕಲಾ ಪರಿಷತ್ತಿನ ಡಾಕ್ಟರ್ ಶ್ರೀ ವಿದ್ಯಾ ಅವರ ಬಳಿ ಭರತನಾಟ್ಯ ಅಭ್ಯಾಸ ಮಾಡ್ತಾ ಇದ್ದಾರೆ. ಸಾಧಕಿ ರೆಮೋನಾ ಭರತನಾಟ್ಯದಲ್ಲಿ 2017ರಲ್ಲಿ India Book of Record, Golden Book of ರೆಕಾರ್ಡ್ನಲ್ಲಿ ತಮ್ಮ ಹೆಸರು ದಾಖಲಿಸಿಕೊಂಡಿದ್ದರು. ದೇಶದ ಪ್ರಧಾನಮಂತ್ರಿಯವರಿಂದ ಅತ್ಯುನ್ನತ ಬಾಲ ಪುರಸ್ಕಾರವನ್ನು ಕೂಡ ರೆಮೋನಾ ಅವರು ಪಡೆದುಕೊಂಡಿದ್ದರು.
ಗೋರಿ ತಾಂ ತಿತಾಂ ತೈ ತರೆ ಕಿಡರಗ ತರಿ ನಿಖಿತಗ ತರಿ ಕಿಡತೋ ನಾಚ ಗೋರಿ ತಾಂ ತಿತಾಂ ತೈ ತರೆ ಕಿಡರಗ ತರಿ ನಿಖಿತಗ ತರಿ ನಿಖಿತಗ ತರಿ ಕಿಡತೋ ನಾಚ ಗೋರಿ ತಾಂ ತಿತಾಂ ತೈ ತರೆ ಕಿಡರಗ ತರಿ ನಿಖಿತಗ ತರಿ ಕಿಡತೋ ನಾಚ ಗೋರಿ ತಾಂ ತಿತಾಂ ತೈ ತರೆ ಕಿಡರಗ ತರಿ ನಿಖಿತಗ.